इमपॉर्टेंट ही भारतीय रवाना को देखते पहिले कल से प्रयोग आड़कोलते ಇದ್ದೀರಾ ಇದು ತುಂಬಾ ಉಪಯೋಗ ಆಗ್ತಿದೆ ಸದಾ ಕೂಡ ವಾಸಾ ಶ್ರೀ ಆದಿ ಜೋ ಟೆಕ್ನಾಲಜಿ ಯಾಕೆ ಕ್ಯಾಟಾ ಅಂತ ವಿ ಡಾಮಿಕ್ ಕಾರ್ಯಕ್ರಮದೊಳಗೆ ಈ ತರ ಇರಬಹುದು ಆ ಜ್ಯಾನ್ಲೋರ್ ವರ್ಷದಿಂದ ದೇಶಕ್ಕೆ ಸ್ವತಂತ್ರವನ್ನು ಬೆಳಗಾವಿ ಜಿಲ್ಲೆ ಸ್ವತಂತ್ರ ಸಂಗ್ರಾಮದಲ್ಲಿ ಸ್ವತಂತ್ರದ ಒಂದು ಸಹಳೆಯನ್ನು ಬಹಳಷ್ಟು ಕೊಡುಗೆ ಅಂತ ಗಾಂಧೀಜಿಯವರು ಈ ಭಾಗದಲ್ಲಿ ಬಂದು ದಿನ ಒಂದು ಜನರಲ್ಲಿ ದೇಶದ ಭಕ್ತಿ ಮತ್ತು ದೇಶ ಸ್ವತಂತ್ರದ ಬಗ್ಗೆ ಇದನ್ನು ಮೂಡಿಸ್ಲಿಕ್ಕೆ ಅರಿವನ್ನು ಮೂಡಿಸ್ಲಿಕ್ಕೆ ಇಲ್ಲಿ ಕಾಂಗ್ರೆಸ್ನ ಮಹಾ ಅಧಿವೇಶನ ಗಾಂಧೀಜಿಯವರು ತಮ್ಮ ಜೀವನದಲ್ಲಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಅಧ್ಯಕ್ಷ ಎ ಐ ಸಿ ಸಿ ಅಧ್ಯಕ್ಷರಾಗಿ ಸಹ ಮೊದಲನೇ ಬಾರಿಗೆ ಅದಾದ್ಮೇಲೆ ಅವರು ಬೇರೆ ಸೊ ಬಹಳಷ್ಟು ಐತಿಹಾಸಿಕವಾದಂತ ಕಾರ್ಯಕ್ರಮವನ್ನ ನಾವು ಗಾಂಧಿ ಭಾರತ ಅಂತಂದ್ರೆ ನಮ್ಮ ದೇಶದಲ್ಲಿ ಗಾಂಧಿಯ ಆದರ್ಶ ತತ್ವ ಸಿದ್ಧಾಂತವನ್ನ ಮುಂದಿನ ಪೀಳಿಗೆಗೆ ನಾವು ಹೇಳ್ಕೊಡ್ಲಿಕ್ಕೆ ಆ ಒಂದು ನೂರು ವರ್ಷದ ಒಂದು ಸವಿ ನೆನಪಿಗೆ ದೇಶ ಭಕ್ತಿಯನ್ನ ಜಾಗೃತಗೊಳಿಸ್ಲಿಕ್ಕೆ ಇನ್ನು ಈ ಒಂದು ಗಾಂಧಿ ಭಾರತವನ್ನು ಅಂತ ಹೇಳ್ಬೋದು